ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನಿರ್ವಹಣೆ ಇಲ್ಲದೆ ಸೊರಗುತ್ತಿರುವ ಹೊಸ ಬಸ್ ನಿಲ್ದಾಣ. ಮಳೆಗಾಲ ಬಂದರೂ ಆಮೆಗತಿಯಲ್ಲಿ ಸಾಗಿರುವ ಮಳೆಗಾಲದ ಪೂರ್ವ ತಯಾರಿ ಸಿದ್ಧತೆ. ದೇವನಳ್ಳಿ ರಸ್ತೆ ದುರಸ್ತಿಗಾಗಿ ದೇವನಳ್ಳಿ ಗ್ರಾಮಸ್ಥರಿಂದ ಆಗ್ರಹ. ಸಂಜೆ ಸುರಿದ ಮಳೆಯಿಂದ ಅನಾವರಣಗೊಂಡ ಶಿರಸಿ ಗಟಾರದ ಚಿತ್ರಣ. ಸಿರ್ಸಿಯಲ್ಲಿ ಕಾಯಮಾಗಿ ಸಹಾಯಕ ಆಯುಕ್ತರನ್ನು ಹಾಗೂ ತಹಶೀಲ್ದಾರರನ್ನು ನೇಮಕ ಮಾಡುವಂತೆ ಆಗ್ರಹಿಸಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರಿಂದ ಸರ್ಕಾರಕ್ಕೆ ಆಗ್ರಹ. ಗಾಳಿಯ ರಭಸಕ್ಕೆ ವಾಹನ ನಿಬಿಡ ರಸ್ತೆ ಮಧ್ಯೆ ಉರುಳಿದ ಮರ. ಮತ್ತು ಸಾರ್ಥಕ ಭಾವ ಮೂಡಿಸಿದ ಸನ್ಮಾನ, ಸುಖ ನೀಡಿದ ಸುಶ್ರಾವ್ಯವಾದ ಗಾಯನ. ಸಿರ್ಸಿಯಲ್ಲಿ ಕೇಂದ್ರೀಯ ಬಸ್ ನಿಲ್ದಾಣವಾದಂತೆ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಗ್ಗೆ ಸಾರಿಗೆ ಅಧಿಕಾರಿಗಳಿಗೆ ನಿಯಂತ್ರಣ ತಪ್ಪಿ ಹೋದಂತೆ ಕಾಣುತ್ತಿದ್ದು, ಆ ಬಸ್ ನಿಲ್ದಾಣ ಈಗ ತ್ಯಾಜ್ಯಗಳಿಂದ ತುಂಬಿ ದುರ್ನಾತ ಹೊಡೆಯುವಂತಾಗಿದೆ. ಸಾಲದಕ್ಕೆ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಪ್ರವೇಶ ದ್ವಾರದಿಂದ ಹಿಡಿದು ಒಳಗಿನ ಆವಾರವೆಲ್ಲ ಹೊಂಡಗುಂಡಗಳಿಂದ ತುಂಬಿ ಹೋಗಿದ್ದು, ಇದು ಸಿರ್ಸಿಯ ಬಸ್ ನಿಲ್ದಾಣವೇ ಎನ್ನುವ ಪ್ರಶ್ನೆ ಪ್ರಯಾಣಿಕರಲ್ಲಿ ಮೂಡತೊಡಗಿದ್ದು ಮಾತ್ರ ಸುಳ್ಳಲ್ಲ. ಮಳೆಗಾಲ ಆರಂಭವಾಗಿರುವುದರಿಂದ ಎಲ್ಲ ಕಡೆಗಳಲ್ಲಿ ಪೂರ್ವ ಸಿದ್ಧತೆ ನಡೆಯುತ್ತಿದೆ. ಆದರೆ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮಾತ್ರ ಹೊಸ ನಿಲ್ದಾಣದ ಬಗ್ಗೆ ನಿರುತ್ಸಾಹ ತೋರುತ್ತಿದ್ದಂತೆ ಕಾಣುತ್ತಿದೆ. ಇಡೀ ಬಸ್ ನಿಲ್ದಾಣದ ತುಂಬ ಹೊಂಡಗುಂಡಿ ಬಿದ್ದು ವರ್ಷ ಸಮೀಪಿಸುತ್ತಿದ್ದರೂ ಇದುವರೆಗೂ ದುರಸ್ತಿಪಡಿಸದಿರುವುದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮಳೆಗಾಲದ ಆರಂಭ ಎಲ್ಲವೂ ಕೂಡ ಹವಾಮಾನ ಇಲಾಖೆ ನೀಡಿದ ಮುನ್ಸೂಚನೆಯಂತೆಯೇ ನಡೆಯುತ್ತಿದ್ದರೂ ಶಿರಸಿ ನಗರದಲ್ಲಿ ನಗರಸಭೆ ಮತ್ತು ಅರಣ್ಯ ಇಲಾಖೆಯಿಂದ ಮಳೆಗಾಲದ ಪೂರ್ವ ತಯಾರಿ ಮಂದಗತಿಯಲ್ಲಿ ನಡೆಯುತ್ತಿದ್ದಂತೆ ಕಾಣುತ್ತಿದೆ. ಮಳೆಗಾಲದ ಪೂರ್ವ ಸಿದ್ಧತೆಯಂತೆ ಬೇಸಿಗೆ ಪೂರ್ವದಲ್ಲಿಯೂ ಗಟಾರ ಸ್ವಚ್ಛವಾಗಿಡುವ ಕಾರ್ಯ ನಡೆಯಬೇಕು. ನಗರಸಭೆಯವರು ಕೇವಲ ಮಳೆಗಾಲದ ಪೂರ್ವದಲ್ಲಿ ಮಾತ್ರ ಗಟಾರದಲ್ಲಿ ಸಂಗ್ರಹವಾಗುವ ಘನತ್ಯಾಜ್ಯಗಳನ್ನು ತೆಗೆದು ಸುಮ್ಮನಾಗಿ ಬಿಡುತ್ತಾರೆ. ಅಲ್ಲಿಂದ ಸಂಗ್ರಹವಾಗುವ ತ್ಯಾಜ್ಯ ಬೇಸಿಗೆಯಲ್ಲಂತೂ ತುಂಬಿ ತುಳುಕುತ್ತದೆ. ಅದರಿಂದ ಹಲವಾರು ಬಗೆಯ ರೋಗ ರುಜಿನಗಳಿಗೆ ಕಾರಣವಾಗುತ್ತದೆ. ಅಲ್ಲದೆ ಬೇಸಿಗೆಯಲ್ಲಿ ಅಕಾಲಿಕವಾಗಿ ಸುರಿಯುವ ಮಳೆಗೆ ಗಟಾರದ ವಿರಾಟ ರೂಪದ ದರ್ಶನ ಜನರಿಗಾಗುತ್ತದೆ. ಆದ್ದರಿಂದ ವರ್ಷಕ್ಕೆ 2 ಬಾರಿಯಾದರೂ ಗಟಾರ ಸ್ವಚ್ಛ ಮಾಡುವ ಕೆಲಸ ಆಗಬೇಕೆನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ಇನ್ನು ಅರಣ್ಯ ಇಲಾಖೆಯವರು ರಸ್ತೆಗೆ ಅಡ್ಡಲಾಗಿ ಬೆಳೆದಿರುವ ಮರಗಳನ್ನು ತೆಗೆಯುವ ಕಾರ್ಯಕ್ಕೆ ಚಾಲನೆ ನೀಡಿದಂತೆ ಕಾಣುತ್ತಿಲ್ಲ. ಬನವಾಸಿ ರಸ್ತೆ ಸೇರಿದಂತೆ ಶಾಲಾ ಕಾಲೇಜುಗಳಿಗೆ ಸಾಗುವ ರಸ್ತೆಗಳಲ್ಲಿ ಅಪಾಯಕಾರಿಯಾಗಿ ಬೆಳೆದಿರುವ ಮರಗಳಿವೆ. ಏರಿಕೊರೆದು ಬೇರು ಸಡಿಲಗೊಂಡಿರುವ ಹಲವಾರು ಮರಗಳಿವೆ. ಇವೆಲ್ಲವನ್ನು ಕೂಡ ಮಳೆಗಾಲದ ಪೂರ್ವದಲ್ಲಿಯೇ ಮರದ ಕೊಂಬೆ ರೆಂಬೆಗಳನ್ನು ತೆಗೆಯಬೇಕು. ಅಗತ್ಯ ಬಿದ್ದರೆ ಮರವನ್ನು ಕೂಡ ತೆಗೆಯುವ ಕೆಲಸ ಸಮರೋಪಾದಿಯಲ್ಲಿ ಆಗಬೇಕು. ಈಗಾಗಲೇ ಮಳೆಗಾಲದ ಸ್ಪಷ್ಟವಾದ ಮುನ್ಸೂಚನೆ ದೊರೆಯುತ್ತಿದ್ದು, ಬೆಂಗಳೂರಿನಲ್ಲಿ ಮಳೆಯಿಂದ ಜೀವಹಾನಿ ಸೇರಿದಂತೆ ಅನೇಕ ಸಂಕಷ್ಟಗಳು ಎದುರಾಗುತ್ತಿರುವುದನ್ನು ಜನರು ಗಮನಿಸುತ್ತಿದ್ದಾರೆ. ಅಂತಹದೊಂದು ಘಟನೆ ಶಿರಸಿಯಲ್ಲಿ ನಡೆಯಬೇಕೆಂದರೆ ನಗರಸಭೆ ಮತ್ತು ಅರಣ್ಯ ಇಲಾಖೆ ಈಗಾಗಲೇ ತನ್ನ ಕಾರ್ಯಕ್ಕೆ ಚುರುಕು ಮುಟ್ಟಿಸುವ ಕೆಲಸಕ್ಕೆ ಈ ಕ್ಷಣವೇ ಮುಂದಾಗಬೇಕೆನ್ನುವುದು ಜನರ ಅಭಿಪ್ರಾಯವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಶಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ ಚಂದನ ಕಾಲೇಜು, ಮೊಬೈಲ್ ನಂಬರ್ 8277676466 ಮತ್ತು 9448649730 ಹಾಗೂ 8095843484.
Sirsi ತಾಲೂಕಿನ ದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಣಗಾಂವ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ವಾಹನಗಳು ಓಡಾಡದಂತ ಪರಿಸ್ಥಿತಿಗೆ ತಲುಪಿದೆ. ಸುಮಾರು 200ಕ್ಕೂ ಹೆಚ್ಚಿನ ಮನೆಗಳಿರುವ ಈ ಗ್ರಾಮಕ್ಕೆ ಪ್ರತಿನಿತ್ಯ 4 ಬಸ್ ಸಂಚರಿಸುತ್ತಿದ್ದು ಎಲ್ಲ ವಾಹನಗಳು ಇದೇ ಮಾರ್ಗದಲ್ಲಿ ಸಂಚರಿಸುತ್ತಿದೆ. ಹಾಳಾದ ಈ ರಸ್ತೆಯಿಂದ ಶಾಲಾ ಕಾಲೇಜು ಮಕ್ಕಳಿಗೆ, ಗ್ರಾಮಸ್ಥರಿಗೆ ತುಂಬಾ ತೊಂದರೆಯಾಗುತ್ತಿದ್ದು ಗ್ರಾಮಸ್ಥರು ಸೇರಿದಂತೆ ವಾಹನ ಸವಾರರು ನಿತ್ಯ ಪರದಾಡಿಕೊಂಡು ಓಡಾಡುವ ಹೀನಾಯ ಸ್ಥಿತಿ ಇದೆ. ಇನ್ನು ಮಳೆಗಾಲದಲ್ಲಂತೂ ಓಡಾಡುವುದು ತುಂಬಾ ಕಷ್ಟಕರವಾಗಿದ್ದು ಅಧಿಕಾರಿಗಳು ಕೂಡಲೇ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮಳೆಗಾಲದ ಪೂರ್ವ ತಯಾರಿ ಸಿದ್ಧತೆಯ ಬಗ್ಗೆ ಬೆಳಗ್ಗೆ ಬ್ರೇಕಿಂಗ್ ವರದಿ ನೀಡಿದಂತೆ ಇಂದು ಸಂಜೆ ಸುಮಾರಿಗೆ ಶಿರಸಿ ನಗರದಲ್ಲಿ ಸುರಿದ ಭಾರೀ ಮಳೆಗೆ ಗಟಾರದ ಪರಿಸ್ಥಿತಿ ಎತ್ತ ಸಾಗಿದೆ ಎನ್ನುವ ಸ್ಪಷ್ಟವಾದ ಚಿತ್ರಣ ಕಂಡು ಬಂತು. ನಗರಸಭೆಯ ಅಧ್ಯಕ್ಷರ ವಾರ್ಡಿನಲ್ಲಂತೂ ನಿರ್ವಹಣೆ ಇಲ್ಲದ ಗಟಾರದಿಂದಾಗಿ ಗಟಾರದಲ್ಲಿ ಹರಿಯಬೇಕಾದ ಮಳೆಯ ನೀರು ರಸ್ತೆಗೆ ಬಂದು ಮನೆಯಂಗಳದ ಮೂಲಕ ಮನೆಯ ಒಳಗೂ ಸೇರುವಂತಾಯಿತು. ಮಳೆಯ ನೀರಿನ ಜೊತೆಗೆ ಶೌಚಾಲಯದ ನೀರು ಕೂಡ ಮನೆಯ ಒಳಗೆ ಪ್ರವೇಶಿಸುವಂತಾಗಿ ಜನರು ವಾಂತಿ ಮಾಡಿಕೊಳ್ಳುವಷ್ಟರ ಮಟ್ಟಿಗಾಯಿತು. ಇದರಿಂದ ಆಕ್ರೋಶಗೊಂಡ ಜನರು ಸ್ವತಃ ತಾವೇ ಕೈಯಲ್ಲಿ ಸಲಾಕೆ ಹಿಡಿದು ಮಳೆಯನ್ನು ಲೆಕ್ಕಿಸದೆ ಗಟಾರಕ್ಕಿಳಿದರು. ಇನ್ನು ಹೆಂಗಸರಂತೂ ರಸ್ತೆಗೆ ಬಂದು ನಗರಸಭೆಗೆ ಹಿಡಿಶಾಪ ಹಾಕಿದರು. ನಗರಸಭೆಯವರು ಮಳೆಗಾಲದ ಮೊದಲೇ ಮಾಡಬೇಕಾದ ಕೆಲಸ ಮಳೆಗಾಲದ ಹತ್ತಿರ ಮಾಡಿದರೆ ನಗರದ ಪರಿಸ್ಥಿತಿ ಹೀಗೆ ಆಗುವುದೆಂದು ಕೆರಳಿ ಮಾತನಾಡಿದರು. ಮರಾಠಿಕೊಪ್ಪದಲ್ಲಾದ ಪರಿಸ್ಥಿತಿ ನಗರದ ಬಹುತೇಕ ವಾರ್ಡುಗಳಲ್ಲೂ ಕಂಡು ಬಂದಿದ್ದು, ನಗರಸಭೆಯವರು ಶುರು ಹಚ್ಚಿಕೊಂಡಿರುವ ಕೆಲಸಕ್ಕೆ ಯಾವ ರೀತಿಯ ವೇಗ ತುಂಬುತ್ತಾರೆ ಎನ್ನುವುದನ್ನು ಕಾದು ನೋಡಬೇಕಿದೆ. ಶಿರಸಿಗೆ ಪೂರ್ಣ ಪ್ರಮಾಣದಲ್ಲಿ ಸಹಾಯಕ ಆಯುಕ್ತರು, ತಹಶೀಲ್ದಾರರು ಹಾಗೂ ಪೌರಾಯುಕ್ತರನ್ನು ನೇಮಿಸಬೇಕೆಂದು ಆಗ್ರಹಿಸಿ ಬೆಳಗ್ಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಸಹಾಯಕ ಆಯುಕ್ತರ ಕಚೇರಿಯ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು.
ನಿಜಕ್ಕೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಸಿರ್ಸಿಯ ಜನರ ದೌರ್ಭಾಗ್ಯ ಅಂತ ಹೇಳಿ ಇಚ್ಛೆ ಪಡ್ತೇನೆ.
ಈ ನಮ್ಮ ಸಿರ್ಸಿ ತಾಲೂಕು ದಾಸನಕೊಪ್ಪದಿಂದ ಜಡ್ಡಿಗದ್ದೆವರೆಗೂ, ಬನವಾಸಿಯಿಂದ ರಾಗಿ ಹೊಸಳ್ಳಿವರೆಗೂ ಕೂಡ ವಿಶಾಲವಾದಂತಹ ತಾಲೂಕಾಗಿದೆ. ಈ ತಾಲೂಕಲ್ಲಿ ನಿಭಾಯಿಸಬೇಕು ಅಂತಂದ್ರೆ ಸರಿಯಾದಂತಹ ಒಬ್ಬ ತಹಸೀಲ್ದಾರ್ ಇರಲೇಬೇಕು. ಕಳೆದ 2 ತಿಂಗಳಿಂದ ಇಲ್ಲಿ ಸಿರ್ಸಿಯಲ್ಲಿ ತಹಸೀಲ್ದಾರ್ ಇಲ್ಲ. ನಿಜಕ್ಕೂ ಕೂಡ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಿಮ್ಮ ಹತ್ರ ಒಂದು ತಹಸೀಲ್ದಾರ್ ಕೊಡ್ಲಿಕ್ಕೆ ಆಗೋದಿಲ್ವಾ? ಮೊದಲು ದಾಂಡೇಲಿ ಒಬ್ರಿಗೆ ಇನ್ಚಾರ್ಜ್ ಕೊಟ್ರಿ, ಈಗ ಮುಂಡಗೋಡವ್ರು ಒಬ್ರಿಗೆ ಕೊಟ್ರಿ ಇನ್ಚಾರ್ಜು. ವಾರಕ್ಕೆ ಒಂದ್ ದಿವಸ 2 ದಿವಸ ಬರ್ತಾರೆ. ಇಲ್ಲಿ ಕೇಳಿದ್ರೆ ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಅಂತ ಹೇಳ್ತಾರೆ. ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಷ್ಟೊಂದು ನೂರಾರು ಫೈಲ್ಗಳು ಟೇಬಲ್ ಮೇಲೆ ಬಿದ್ದಿದೆ. ಹಾಗೆ ಅದು ಒಂದು ವಿಭಾಗ ಆದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕು, ತಹಸೀಲ್ದಾರ್ ಅಂತಂದ್ರೆ ಅವ್ರು ಯಾರೋ ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಇಡೀ ತಾಲೂಕಿಗೆ ಅವರು ದಂಡಾಧಿಕಾರಿಗಳು. ಎಲ್ಲ ಇಲಾಖೆಯು ಕೂಡ ತಹಸೀಲ್ದಾರ್ ಅವರ ಅಂಡರ್ ಬರುತ್ತೆ. ಈಗ ನೀವು ಪ್ರಭಾರಿ ಅಂತ ಕೊಟ್ಟಾಗ ಅವ್ರು ಯಾವತ್ತು ಬರ್ತಾರೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಶ್ರೀಧರ್ ಯಾರಿಗೂ ಇಲ್ವಾ? ಹಾಗೆ ಎಷ್ಟೊಂದು ಫೈಲ್ಗಳು, ಅದು ಸಾಲದು ಅಂತ ಹೇಳಿ ನೀವು ನಮ್ಮ AC ಅವರಿಗೆ ತಗೊಂಡೋಗಿ ಭಟ್ಕಳಕ್ಕೆ ಹಾಕಿದ್ದೀರಿ. 3 ದಿವಸ ಅಲ್ಲಿ ಇರ್ತಾರೆ, 3 ದಿವಸ ಇಲ್ಲಿ ಇರ್ತಾರೆ. ಮಧ್ಯ ಮಧ್ಯದಲ್ಲಿ ಮೀಟಿಂಗ್ ಕರಿತೀರಿ ಕಾರವಾರಕ್ಕೆ. ಇವತ್ತು ಕಾರವಾರಕ್ಕೆ ಹೋಗಿದ್ದಾರಂತೆ ಅವರು. ಅವ್ರಿಗೆ 10 ಕೈ ಇದೆಯಾ?
ಆಡಳಿತ ಯಂತ್ರ ಅಧಿಕ ಭಾರದಿಂದ ಕುಸಿದು ಹೋಗಿದೆ. ಯಾಕೆಂದರೆ ಇಲ್ಲಿ ಅಧಿಕಾರಿಗಳಿಗೆ ಓವರ್ಲೋಡ್ ಆದಾಗ, ಅಧಿಕ ಭಾರ ಆದಾಗ ಅವರು ಅವರ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಮತ್ತು ಇದು ಜನರಿಗೆ ಬಹಳ ತೊಂದರೆ ಕೊಡ್ತದೆ. ಹಾಗಾಗಿ ಇಲ್ಲಿಯ ಅಸಿಸ್ಟೆಂಟ್ ಕಮಿಷನರ್ಗೆ ಭಟ್ಕಳದ ಇನ್ಚಾರ್ಜನ್ನು ಕೊಡುವ ಅಗತ್ಯ ಏನಿತ್ತು ಕೇಳ್ತಾರೆ. ಅಲ್ಲಿ ಕುಮಟಾ ಹತ್ರ ಇತ್ತು ಅಥವಾ ಕುಂದಾಪುರ ಹತ್ರ ಇತ್ತು ಅಥವಾ ಏನಾದರೂ ಹತ್ರ ಇರುವಂಥ ಅಥವಾ ಅಲ್ಲಿದೆ ಯಾವುದೋ ಒಂದು ತಹಶೀಲ್ದಾರಿಗೆ AC ಇನ್ಚಾರ್ಜನ್ನು ಕೊಡುವ ಇತ್ತು. ಇದು ಆಡಳಿತ ಯಾವ ರೀತಿ ನಡೀತಾ ಇದೆ ಹೇಳೋದನ್ನ ಸ್ಪಷ್ಟವಾದಂಥ ಕನ್ನಡಿ. ಇದು ಯಾರಾದರೂ ನಗೆಯಾಡುವಂಥ ವಿಷಯ. ಒಬ್ಬರು ಸಿರ್ಸಿ ACಗೆ ಭಟ್ಕಳ DC, Bhatkal AC incharge ಕೊಡ್ತಾರೆ ಅಂತಂದರೆ ಅವರ ಟೈಮ್ ಎಷ್ಟು ವೇಸ್ಟ್ ಆಯಿತು ರಸ್ತೆಯಲ್ಲಿ. ಮತ್ತು ಸಾರ್ವಜನಿಕರಿಗೆ ಇಲ್ಲಿ ನ್ಯಾಯಾಲಯದಲ್ಲಿ ಏನು ತೀರ್ಮಾನವನ್ನು ಮಾಡಬೇಕು, ಅದಕ್ಕೂ ಕೂಡ ಟೈಮ್ ಸಿಗೋದಿಲ್ಲ.
ಆದಂತಹ ಒಂದು ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿರೋದು ಕಂಡು ಬರುತ್ತೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಹಂತದ ವ್ಯವಸ್ಥೆಯಲ್ಲಿ ಈಗಾಗಲೇ 2 ವರ್ಷದ ಹಿಂದೆ ಒಂದು ಕರ್ನಾಟಕ ರಾಜ್ಯಕ್ಕೆ ಶಾಸಕಾಂಗದ ವ್ಯವಸ್ಥೆ ಬಂದಿದೆ, ಜನಪ್ರತಿನಿಧಿಗಳು ಆಯ್ಕೆ ಆಗಿದ್ದಾರೆ. ಕಾರ್ಯಾಂಗ ವ್ಯವಸ್ಥೆ ಯಾವ ರೀತಿಯಾಗಿ ಕೆಲಸವನ್ನ ಮಾಡಬೇಕಿತ್ತು, ಅದು ಯಾವುದು ಕೆಲಸ ಮಾಡ್ತಾ ಇಲ್ಲ. ನೋಡಿ, ಒಂದು ತಾಲೂಕು ದಂಡಾಧಿಕಾರಿಗಳ ಕಚೇರಿ ಇರ್ಬೋದು, ಇವತ್ತಿನ ಉಪವಿಭಾಗಾಧಿಕಾರಿಗಳ ಕಚೇರಿಲಿದ್ದೇವೆ. ಇಲ್ಲಿ ಅವರವರ ಕೆಲಸಗಳಿಗೆ ಜನ ಬಂದು ತುಂಬಬೇಕಿತ್ತು, ಅವ್ರ ಕೆಲಸ ಆಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಹೋದ್ರೆ ಕೆಲಸ ಆಗೋದಿಲ್ಲ, ಸುಮ್ನೆ ಹೋಗಿ ಅಂತ ನಾವು ನಮ್ ಟೈಮ್ ವೇಸ್ಟ್ ಮಾಡುದು, ಮನೆ ಬದಿಗಾದ್ರೂ ಕೆಲಸ ಮಾಡ್ಕೊಳ್ಳೋಣ, ಮಳೆ ಬರ್ತಾ ಇದೆ, ತಾವು ನೋಡ್ತಾ ಇದ್ದೀವಿ, ಮತ್ತು ಮುಂಗಾರು ಈ ಸರಿ ಮುಂಚಿತವಾಗಿ ಬರುತ್ತೆ ಅನ್ನುವಂತ ಸೂಚನೆ ಕೂಡ ಸಿಕ್ಕಿದೆ. ಅಂತಹ ಒಂದು ಪರಿಸ್ಥಿತಿ ಇದ್ದಾಗ ಒಂದು ತಾಲೂಕಿನ ದಂಡಾಧಿಕಾರಿಗಳು ಇರೋದಿಲ್ಲ, ಒಂದು ಉಪವಿಭಾಗಾಧಿಕಾರಿಗಳು ಇರೋದಿಲ್ಲ, ಜಿಲ್ಲಾಧಿಕಾರಿಗಳದ್ದು ಸಭೆ ತಗೊಳ್ಳಿಕ್ಕಾಗೋದಿಲ್ಲ, ಒಂದು ಶಾಸಕರು ಸಭೆ ತಗೊಳ್ಳಿಕ್ಕಾಗದೆ ಎದ್ದು ಹೋಗ್ತಾರೆ. ಅವ್ರು ಅವತ್ತು ಹೇಳಿದ್ರು, ತಕ್ಷಣ ಸಭೆ ಯಾವಾಗ ಅಂತ ಒಂದು ವಾರದಲ್ಲಿ ತಿಳಿಸಿ ಮತ್ತೆ ಸಭೆ ತಗೋತೇನೆ ಅಂತ. ಬಹುಶಃ ಇವತ್ತಿಗೆ ಅವರಿಗೆ ನೆನಪಿದೆಯೋ ಇಲ್ಲ ಗೊತ್ತಿಲ್ಲ, ಅವರು ಒಂದು ವಾರ ಕೊಟ್ಟಿದ್ದು ಅವತ್ತಿನ ದಿವಸಕ್ಕೂ ಇನ್ ಯಾವತ್ತೂ ಅವರಿಗೆ ಗೊತ್ತಿದೆಯೋ ಇಲ್ಲ ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ. ಈಗಾಗ್ಲೇನೆ ಮಾತಾಡುವಾಗ ಹೇಳಿದ್ರು, ಒಂದು ನಾಟಕ ಇರಬಹುದು, ಒಂದು ಕಬಡ್ಡಿ ಟೂರ್ನಮೆಂಟ್ಗೆ ಎಷ್ಟು ಸಮಯ ಕೊಡ್ತಾರೋ ಅದೇ ಸಮಯವನ್ನ ಒಂದು ಆಡಳಿತ ಯಂತ್ರ ಸುಧಾರಿಸ್ಲಿಕ್ಕೆ ಕೂಡ ಕೊಟ್ರೆ ತುಂಬಾ ಒಳ್ಳೇದು.
Sirsi ಹುಬ್ಬಳ್ಳಿ ರಸ್ತೆಯಲ್ಲಿರುವ ಶಿವಾನಿ ಹೋಟೆಲ್ ಪಕ್ಕದಲ್ಲಿ ಮರವೊಂದು ಬುಡ ಸಮೇತವಾಗಿ ರಸ್ತೆ ಮೇಲೆ ಬಿದ್ದಿದೆ. ಮರ ತೆರವು ಕಾರ್ಯಾಚರಣೆ ಪೂರ್ಣಗೊಂಡಿದ್ದು ಸಂಚಾರ ಆರಂಭವಾಗಿದೆ. ಇಂತಹ ಸಾಕಷ್ಟು ಮರಗಳಿದ್ದು ನಗರಸಭೆ ಮತ್ತು ಅರಣ್ಯ ಇಲಾಖೆ ಅಪಾಯ ಸಂಭವಿಸುವ ಮುನ್ನವೇ ಜಂಟಿ ಕಾರ್ಯಾಚರಣೆ ನಡೆಸಬೇಕಿದೆ. ಬೆಂಗಳೂರಿನ ಸಪ್ತಕ ಸಂಸ್ಥೆಯು ನಗರದ ಟಿಎಂಎಸ್ ಸಭಾಭವನದಲ್ಲಿ ನಡೆಸಿದ ಸನ್ಮಾನ ಸಂಗೀತ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಸನ್ಮಾನ ಸಂಗೀತ ಕಾರ್ಯಕ್ರಮವನ್ನು ಸಂಘಟಕ ಆರ್ಎನ್ ಭಟ್ ಸುಗಾವಿ ಮತ್ತು ಸಪ್ತಕದ ಜಿಎಸ್ ಹೆಗಡೆ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಹಿರಿಯ ತಬಲಾ ವಾದಕ ಗುರು ಎಂಜಿ ಭಟ್ ನೆಬ್ಬೂರ್ ಅವರಿಗೆ ಸನ್ಮಾನ ಹಾಗೂ 25,000 ರೂಪಾಯಿ ಮೊತ್ತ ನೀಡಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಎಂಜಿ ಭಟ್ ಅವರು ತಮಗೆ ಸಿಕ್ಕ ಈ ಗೌರವ ತನ್ನ ಗುರುಗಳಿಗೆ ಸಮರ್ಪಿಸುತ್ತೇನೆ ಹಾಗೂ ಇತ್ತೀಚೆಗೆ ಮರೆಯಾಗುತ್ತಿರುವ ಸ್ನೇಹ ಪ್ರೀತಿಯ ಒಡನಾಟಿಗಳಿಗೆ ಜಿಎಸ್ ಹೆಗಡೆ ಕುಟುಂಬದವರು ಅದನ್ನು ಇಂದಿಗೂ ಮುಂದುವರಿಸಿದ ಪರಿಗಾಗಿ ಅತ್ಯಂತ ಆಭಾರಿಯಾಗಿದ್ದೇನೆ ಎಂದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.